ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾವು ತುಂಬಾ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? It's me Priyathanu ಚಾನಲ್ಗೆ ಸ್ವಾಗತ. ಈ ಬ್ಲಾಗ್ ಏನಂದರೆ, ನಾವು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ. ಇವಾಗ ಟೈಮ್ ಬಂದುಬಿಟ್ಟು 8:40 ಆಗಿದೆ. ಸ್ನಾನ ಎಲ್ಲ ಮುಗ್ದಿದೆ. నేను ತಲೆ ಬಾಚ್ಕೊಂಡು
ನೋಡಿ friends, I am back.
ಹೋಗೋದಷ್ಟೇ ನಾವು. ಎಲ್ಲ ಆಯಿತು, ಇನ್ನೇನಿಲ್ಲ, ಅಷ್ಟೇ ಕೆಲಸ. ಇನ್ನು ರೆಡಿ ಆಗೋದು, ಹೊರಡೋದು ಅಷ್ಟೇ ಕೆಲಸ. ಇನ್ನೊಂದು ಹಾಫ್ ಆನ್ ಅವರ್ ಬಿಡ್ತೀವಿ. ಇನ್ನೊಂದು ಹಾಫ್ ಆನ್ ಅವರ್ ಅಷ್ಟೇ, ಹೊರಡೋದೇ ನಾವಿವಾಗ, ಓಕೆನಾ? ಇನ್ನು ನಮ್ಮಮ್ಮ ಬರ್ತಾರೆ, ಪೆರೇಸ್ನಿಂದ ಹೋಗಿ ಕರ್ಕೊಂಡು ಹೋಗ್ಬೇಕು ನಾವು, ಓಕೆನಾ? ನೋಡಿ, ಪೂಜೆ ಎಲ್ಲ ಆಗಿದೆ. ಪೂಜೆ ಎಲ್ಲ ಮಾಡಿಬಿಟ್ಟು ನಾನು ಎಲ್ಲೇ ಹೋಗಲಿ ಪೂಜೆ ಮಾಡಿಬಿಟ್ಟು ಆಚೆ ಕಡೆ ಹೋಗೋದು. ಪೂಜೆ ಮಾಡಿಲ್ಲ ಅಂದರೆ ನನ್ನ ಡೇ ಕಂಪ್ಲೀಟೇ ಆಗೋದಿಲ್ಲ ನನಗೆ. ಸೊ ಹಾಗಾಗಿ ನೆನ್ನೆ ಹೂವು ಎಲ್ಲ ಇಟ್ಟಿದ್ದೆಲ್ಲ, ಇವಾಗ ಬರೀ ದೀಪ ಅಂಟಿಸ್ಬಿಟ್ಟು ಪೂಜೆ ಮಾಡಿದ್ದೀನಿ ಅಷ್ಟೇ ನಾನು. ಎಲ್ಲ ಕೆಲಸನೂ ಮುಗೀತು, ಇನ್ನು ಹೋಗೋದಷ್ಟೇ ಕೆಲಸ ಇದೆ ಇನ್ನು ನಮ್ಮದು. ನೋಡಿ, ನಮ್ಮ ಕರಿಯ ನೋಡು ಮಲಗಿರೋದು. ಇವಾಗ ಒಳಗಡೆನೆ ಮಲಗೋದು ನಮ್ಮ ಕರಿಯ, ಆಚೆ ಕಡೆನೇ ಮಲಗಲ್ಲ ಇದು. ಎಲ್ಲ ಪೂಜೆನೂ ಎಲ್ಲ ಮಾಡಿಬಿಟ್ಟು ಇನ್ನು ಇವಾಗ ಹೋಗೋದೊಂದೇ ಬಾಕಿ ಇರೋದು, ಓಕೆನಾ ಫ್ರೆಂಡ್ಸ್? ನಾ ರೆಡಿಯಾಗಿ ಹೋಗೋದು ಅಷ್ಟು. ಆವಾಗಿಂದ ಕಂಟಿನ್ಯೂ ಮಾಡ್ತೀನಿ ಬ್ಲಾಗ್, ಓಕೆನಾ ಫ್ರೆಂಡ್ಸ್? ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ ಬ್ಲಾಗ್ನ. ನಾ ಟಿಫನ್ ಏನೂ ಮಾಡಿಲ್ಲ, ಟಿಫನ್ ಹೋಗೋ ದಾರಿಯಲ್ಲೇ ಮಾಡೋಣ ಬಿಡು ಅಂದ್ಬಿಟ್ಟು. ಇವಾಗ ಟಿಫನ್ ಮಾಡ್ಕೊಂಡಿದ್ರೆ ಟಿಫನ್ ಮಾಡಬೇಕು, ಆ ಪಾತ್ರೆ ತೊಳಿಬೇಕು, ಎಷ್ಟೊಂದು ಕೆಲಸ ಆಗುತ್ತೆ ಅಲ್ವಾ? ಸೊ ಹಾಗಾಗಿ ನಾನು ಎಲ್ಲಾದರೂ ದಾರಿಯಲ್ಲೇ ತಿನ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ, ಓಕೆನಾ? ಮತ್ತೆ ಕಂಟಿನ್ಯೂ ಮಾಡ್ತೀನಿ. ತನ್ಮಯ್
ಫ್ರೆಂಡ್ಸ್, ನಾವು 9:15 ಆ ಥರ ಬಿಟ್ವಿ ನಾವು ಮನೆ. ಅಂದರೆ ಲೇಟ್ ಆಯಿತು ಸ್ವಲ್ಪ ಮನೆ ಬಿಡೋದು. ಅಂದರೆ ಬೇರೆ ದೇವಸ್ಥಾನ ಏನು ಹೋಗೋದಿಲ್ವಲ್ಲ, ಬರೀ ಮಂತ್ರಾಲಯ ಅಷ್ಟೇ ಅಲ್ವಾ ಹೋಗೋದು. ಅದಕ್ಕೆ ಸ್ವಲ್ಪ ಲೇಟಾಗೆ ಬಿಟ್ವಿ. ಯಾಕೆಂದರೆ ಲೇಟಾಗೆ ಎದ್ದಿದ್ದು, 7, 7:15 ಏನಾಗಿತ್ತು ಎದ್ದೇಳೋಷ್ಟರಲ್ಲಿ. ಏಳ್ಬಿಟ್ಟು ಕಾಫಿ ಕುಡಿದ್ಬಿಟ್ಟು ನಾನು, ನಮ್ಮ ಯಜಮಾನ್ರು ಕಾಫಿ ಕುಡಿದ್ರು, ನಾನು ವೆಯ್ಟ್ ಲಾಸ್ ಡ್ರಿಂಕ್ ಕುಡಿದ್ಬಿಟ್ಟು ರೆಡಿ ಆಗಿತ್ತು. ಇನ್ನು ಟಿಫನ್ ಎಲ್ಲ ಹೋಟ್ಲಲ್ಲೇ ತಿಂತೀವಿ ನಾವು. ಇನ್ನೆಲ್ಲ ಯಾರು ಮಾಡ್ಕೊಂಡಿರೋದು ಅಂದ್ಬಿಟ್ಟು ಹೋಟ್ಲಲ್ಲಿ ತಿಂತೀವಿ ಅಷ್ಟೇ ಫ್ರೆಂಡ್ಸ್ ನಾವು.
ಫ್ರೆಂಡ್ಸ್, ಇವಾಗ ಚಿಕ್ಕಬಳ್ಳಾಪುರದಲ್ಲಿದ್ದೀವಿ. ಯಾಕೆಂದರೆ ಟಿಫನ್ ತಿಂದಿಲ್ಲಲ್ಲ, ಅದಕ್ಕೆ ಟಿಫನ್ ತಿನ್ನಬೇಕು.
Hi friends, I am back.
Tiffin ತಿನ್ನಬೇಕು ನಾವು. ಸೊ ಹಾಗಾಗಿ ಇಲ್ಲಿ ಟಿಫನ್ನು ತುಂಬ ಚೆನ್ನಾಗಿರುತ್ತೆ, ಇಡ್ಲಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ.
Vada.
ಅದಕ್ಕೆ ನಾವಿಲ್ಲಿ ನಿಲ್ಸಿದ್ದೀವಿ ತಿನ್ಕೊಂಡು. ಮತ್ತೆ ಇವಾಗ ನಾವು ಪೆರೇಸಂದ್ರ ಹೋಗ್ಬೇಕು. ನಾವಿವಾಗ ಅಮ್ಮನ ಕರ್ಕೊಂಡು ಹಂಗೆ ಹೋಗ್ಬೇಕು.
ನಾನು ಅದ್ರ ಫೋನ್ ಇಸ್ಕೊಂಡು ನೋಡ್ತೀನಿ ಫ್ರೆಂಡ್.
ಅದಕ್ಕೆ ನಾವಿವಾಗ ನಿಂತಿದ್ದೀವಿ. ಮತ್ತೆ ಟಿಫನ್ ತಂದ ಮೇಲೆ ತೋರಿಸ್ತೀನಿ ಯಾವ ರೀತಿ ಇದೆ ಟಿಫನ್ ಏನು ಅಂತ. ಓಕೆನಾ ಫ್ರೆಂಡ್ಸ್?
ಫ್ರೆಂಡ್ಸ್, ಇವ್ರಿಗೆ ಟಿಫನ್ ಸಹಾಯ ಬಿಡ ಫ್ರೆಂಡ್ಸ್, ನಿಮ್ಗೆಲ್ಲ ಆಸೆ ಇತ್ತು ನೋಡಿ ಫ್ರೆಂಡ್ಸ್. ಕೇಳಿ ಫ್ರೆಂಡ್ಸ್, ಕಾಮೆಂಟ್ ಮಾಡಿ ಫ್ರೆಂಡ್ಸ್, ನಂಗೂ ಬೇಕಂತ.
ಬನ್ನಿ ಫ್ರೆಂಡ್ಸ್, ಕೊಡಿಸ್ತೀನಿ. ಏನಂತೆ ಟಿಫನ್ನೇ ಅಲ್ವಾ, ಬನ್ನಿ ಫ್ರೆಂಡ್ಸ್ ಕೊಡಿಸ್ತೀನಿ.
ಬೇಡ ಫ್ರೆಂಡ್ಸ್, ಬರಬೇಡಿ, ನೀವಿರೋ ಜಾಗದಾಗ ಎತ್ಕೊಂಬಂದ್ ಕೊಡ್ಬೇಕಂತ ಹೇಳಿ ಫ್ರೆಂಡ್ಸ್, ಕಾಮೆಂಟ್ ಮಾಡಿ ಫ್ರೆಂಡ್ಸ್ ಹಂಗೆ.
ಇವನ್ ಕತೆ ಕಟ್ಕೊಂಡ್ರೆ ಅಷ್ಟೇ ಫ್ರೆಂಡ್ಸ್. ನೀವು ಬನ್ನಿ, ಬೇಕಾದರೆ ಟಿಫನ್ ಕೊಡಿಸ್ತೀನಿ, ಊಟ ಕೊಡಿಸ್ತೀನಿ, ಡಿನ್ನರ್ ಕೊಡಿಸ್ತೀನಿ.
ಫಸ್ಟ್ ಊರ್ ಕೇಳಿ ಫ್ರೆಂಡ್ಸ್, ಯಾವ ಊರಂತ.
ಓಕೆನಾ ಫ್ರೆಂಡ್ಸ್? ಮತ್ತೆ ಸ್ಟಾರ್ಟ್ ಮಾಡ್ತೀನಿ ನಿಮಗೆ.
ಫ್ರೆಂಡ್ಸ್, ಅದ್ರಾಗ ಹೆಂಗ್ ಕೊಡ್ಸಲ್ ಗೊತ್ತಾ
ಮತ್ತೆ ಇದು ಏನು ಟಿಫನ್ ಬಂದಮೇಲೆ ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ಓಕೆನಾ ಫ್ರೆಂಡ್ಸ್?
ಫ್ರೆಂಡ್ಸ್? ನಂಬೇಡಿ, ಇಲ್ಲಿ ಹೆಂಗ್ ಕೊಡ್ಸಲ್ ಗೊತ್ತಾ?
ನೋಡಿ ಫ್ರೆಂಡ್ಸ್, ಇಡ್ಲಿ ವಡ ಚಟ್ನಿ ಎಷ್ಟು ಸ್ಮೂತಾಗಿದೆ ಗೊತ್ತಾ? ನೋಡ್ರಿ, ಇಡ್ಲಿ ಮಾತ್ರ ಸ್ಮೂತಾಗಿದೆ. ಬಾಯಲ್ಲಿಟ್ಟರೆ ಹಂಗೆ ಕರ್ಗೋಗುತ್ತೆ, ಅಷ್ಟು ಚೆನ್ನಾಗಿದೆ ಫ್ರೆಂಡ್ಸ್. ನನಗೆ ಇಡ್ಲಿ ಅಂದರೆ ಇಲ್ಲೇ ಇಷ್ಟ ಆಗೋದು, ಅಷ್ಟು ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ. ತುಂಬ ಇಷ್ಟ ನನಗೆ ಇಲ್ಲಿ ಇಡ್ಲಿ ಅಂದರೆ. ಮನೇಲಿ ಮಾಡಿದ್ರೂ ಇಷ್ಟೊಂದು ಸ್ಮೂತಾಗಿ ಬರಲ್ಲ, ಬಟ್ ಇಲ್ಲಿ ಏನು ಮಾಡ್ತಾರೋ ಗೊತ್ತಿಲ್ಲ, ಸಖತ್ತಾಗಿರುತ್ತೆ, ಸೂಪರಾಗಿದೆ ವಡೆ, ಸೂಪರ್ ಇದೆ. ಟಿಫನ್ ಎಲ್ಲ ತಿಂದ್ಬಿಟ್ಟು ಆಮೇಲೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್, ಓಕೆನಾ? ತಿಂತಾಯಿದ್ರೆ ತಿಂತಾನೇ ಇರಬೇಕು ಅನಿಸುತ್ತೆ ಇಡ್ಲಿ, ಅಷ್ಟು ಚೆನ್ನಾಗಿದೆ. ಟೇಸ್ಟು ಅಷ್ಟೇ, ಸ್ಮೂತು ಸಾಫ್ಟ್ ಎಲ್ಲ ಅಷ್ಟೇ, ಸೂಪರಾಗಿದೆ ಇಡ್ಲಿ ಮಾತ್ರ. ಆಗ ಅವನು ತಿಂತಾ ಇದ್ದಾನೆ ಹಿಂದೆ. ನಮ್ಮ ಯಜಮಾನ್ರು ಹಸ್ಬೆಂಡ್ ಅಲ್ಲೇ ತಿಂತಾರೆ, ನಾವು ಕಾರಲ್ಲಿ ಕೂತ್ಕೊಂಡು ತಿಂತಾ. ಅಲ್ಲಿ ಕೂತ್ಕೊಂಡು ತಿನ್ನೋಕ್ಕೆ ಜಾಗ ಇಲ್ಲ, ನಿಂತ್ಕೊಂಡು ತಿನ್ಬೇಕಲ್ವ, ಹಾಗಾಗಿ ನಾವು ಕಾರಲ್ಲೇ ಕೂತ್ಕೊಂಡು ತಿಂತಾ ಇದ್ದೀವಿ. ತಿಂದ್ವಿ, ಟಿಫನ್ ಮುಗೀತು ಫ್ರೆಂಡ್ಸ್. ಇವಾಗ ಹೋಗೋದಷ್ಟೇ. ಬರ್ತಿದ್ದಾರೆ ನಮ್ಮ ಹಸ್ಬೆಂಡು, ಬಿಲ್ ಕಟ್ಟಕ್ಕೆ ಹೋಗಿದ್ದಾರೆ. ಬಿಲ್ ಕಟ್ಟಿದ್ದಾದ್ಮೇಲೆ ಇನ್ನು ಹೋಗೋದಷ್ಟೇ ಫ್ರೆಂಡ್ಸ್.
ಚೆನ್ನಾಗೈತೆ ಫ್ರೆಂಡ್ಸ್ ತಿನ್ನಕ. ತಗೊಳ್ಳಿ ಫ್ರೆಂಡ್ಸ್, ನೀವು ತಿನ್ನಿ.
<laughs> ಇನ್ನು ಹೋಗೋದಷ್ಟೇ ಫ್ರೆಂಡ್ಸ್, ಅಷ್ಟೇ. ಓಕೆನಾ?
ನೋಡಿ ಫ್ರೆಂಡ್ಸ್, ಇಡ್ಲಿ ಇದು ನೋಡಿ. ಸೂಪರ್ ಐತೆ ಫ್ರೆಂಡ್ಸ್. ಯಾಕೆ ಚಿಕ್ಕಬಳ್ಳಾಪುರ ಹೋಗೋದಕ್ಕೆ ಫ್ರೆಂಡ್ಸ್, ಹೋಟೆಲ್ ಮಂಜುನಾಥ್ ಹೋಟೆಲ್ ಅಂತ.
ಹೌದು ಫ್ರೆಂಡ್ಸ್, ಚಿಕ್ಕಬಳ್ಳಾಪುರದಲ್ಲಿ ಯಾರಾದರೂ ಬಂದರೆ ನಿಮಗೆ ಈ ವಾಪಸಂದ್ರದಲ್ಲಿ ಮಂಜುನಾಥ ಹೋಟೆಲ್ ಅಂತ ಇದೆ. ಅಲ್ಲಿ ಟಿಫನ್ ಮಾತ್ರ ಸೂಪರಾಗಿರುತ್ತೆ. ನಾವು ಯಾವಾಗೇ ಬರಲಿ ಇಡ್ಲಿ, ಚಟ್ನಿ, ಅದೇ ವಡೆ ಏನನ್ನ ತಿನ್ನಬೇಕಾದ್ರೆ ನಾವು ಇಲ್ಲಿಗೆ ಬರ್ತೀವಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಬನ್ನಿ ಬೇಕಾದವರು. ಓಕೆನಾ? ಬಾಯ್.
ಚಿಕ್ಕಬಳ್ಳಾಪುರದಲ್ಲಿ 9:45 ಆಯಿತು ಫ್ರೆಂಡ್ಸ್. ಕಾರ್ಗೆ ಎಮೋಷನ್ ಟೆಸ್ಟು ಬೇಕಿತ್ತಂತೆ. ಇವರೆಲ್ಲ ಕಳ್ದಾಕೊಂಡಿದ್ರು. ಮತ್ತು ಅವರು ಎಲ್ಲಿ ಮಾಡಿಸಿದ್ದಾರೋ ಅದೇ ಅಂಗಡಿಗೆ ಹೋಗಿ ಎಮೋಷನ್ ಟೆಸ್ಟ್ದು ಅದೊಂದು ಅದೇ ಜೆರಾಕ್ಸ್ ಇಸ್ಕೊಂಡು ಮತ್ತು ನಾವೀಗ ಪೆರೇಸಂದ್ರ ಹೋಗ್ತಾಯಿದ್ದೀವಿ. ಅಲ್ಲಿ ಅಂದರೆ ಹೋಗೋ ದಾರಿಯಲ್ಲೇ ನಾವು ಟಿಫನ್ ಮಾಡ್ಕೊಂಡು ಹೊರ್ಟೋಗ್ಬಿಟ್ರೆ ಚೆನ್ನಾಗಿರುತ್ತೆ. ಅಂದರೆ ಆಂಧ್ರ ಕಡೆ ಒಂಥರ ಫುಡ್ ಇರುತ್ತೆ, ನಮ್ಮ ಕರ್ನಾಟಕ ಸೈಡೆ ಒಂಥರ ಫುಡ್ ಇರುತ್ತೆ ಅಲ್ವಾ. ನಮಗೆ ಅವ್ರ ಫುಡ್ಡು ನಮಗೆ ಅಡ್ಜಸ್ಟ್ ಆಗೋಲ್ಲ, ನಮ್ಮ ಫುಡ್ಡು ಅವ್ರಿಗೆ ಅಡ್ಜಸ್ಟ್ ಆಗೋದಿಲ್ಲಲ್ಲ. ಸೊ ನಮಗೂ ಅಷ್ಟೇ, ನಮ್ಮ ಕಡೆ ಫುಡ್ನ ನಾವು ಜಾಸ್ತಿ ಮಿಸ್ ಮಾಡ್ಕೊಂಡ್ವಿ. ನಮ್ಮ ಕಡೆ ಫುಡ್ ಅಂತೂ ನಮಗೆ ತುಂಬಾ ಇಷ್ಟ. ಹಾಗೆ ಏನು ಮಾಡೋಕ್ಕಾಗಲ್ಲ, ಯಾರ್ಯಾರು ಸೈಡ್ ಅವ್ರ ಫುಡ್ ಅವ್ರಿಗೆ ಇಷ್ಟ ಅಲ್ವಾ. ಸೊ ನಮಗೂ ಅಷ್ಟೇ, ನಮ್ಮ ಸೈಡ್ ಫುಡ್ ಅಂದರೆ ನಮಗೆ ತುಂಬ ಇಷ್ಟ. ಮತ್ತು ಪೆರೇಸಂದ್ರ ರೀಚ್ ಆದ್ವಿ. ಪೆರೇಸಂದ್ರ ರೀಚ್ ಆಗಿ ನಮ್ಮ ಅಂಗಡಿ ಹತ್ರ ಹೋದ್ವಿ. ನಮ್ಮಮ್ಮನ ಕರ್ಕೊಂಡು ಹೋಗ್ಬೇಕಿತ್ತಲ್ಲ, ಅದಕ್ಕೆ ಅಂಗಡಿ ಹತ್ರ ಹೋಗ್ತಾಯಿದ್ದೀವಿ. ಪೆರೇಸಂದ್ರದಲ್ಲಿ RK enterprises ಅಂತ ಇತ್ತು, ಆ ಅಂಗಡಿಗೆ ಹೋಗ್ತಾಯಿದ್ದೀವಿ. ಹೋಗಿಬಿಟ್ಟು ನೆಕ್ಸ್ಟು ನಮ್ಮಮ್ಮನ ಕರ್ಕೊಂಡು ನಾವು ಹಾಗೆ ಹೋಗ್ತಾಯಿದ್ದೀವಿ. ಹೋಗಿ ಮತ್ತೆ ನಾವು 11 ಓ ಕ್ಲಾಕ್ ಆಗಿತ್ತು ಮನೆ, ಅದೇ ಅದು ಪೆರೇಸಂದ್ರ ಬಿಡೋ ಅಷ್ಟರಲ್ಲಿ. ಹೇಳಬೇಕು ಆದರೆ ನಮಗೆ ಜರ್ನಿ ತುಂಬಾ ಚೆನ್ನಾಗಾಯಿತು. ಬಟ್ ಏನಂದರೆ ಜರ್ನಿ ಸಾಗಲಿಲ್ಲ ಅಷ್ಟೇ ನಮಗೆ. ಯಾಕಂದರೆ ಹೋಗೋವಾಗ ಯಾರಿಗೂ ಸಾಗೋದಿಲ್ಲಲ್ಲ, ಯಾಕೆಂದರೆ ಹೊಸ ರೋಡು ನಾವು ನೋಡಿರಲ್ಲ. ಸೊ ಅದಕ್ಕೆ ನಮಗೆ ಜರ್ನಿ ಬೇಗ ಆಗಲಿಲ್ಲ, ಬರೋವಾಗ ಚೆನ್ನಾಗಾಯಿತು. ನೋಡಿರಿ, ನಮ್ಮಮ್ಮ ಹಿಂದೆ ಕೂತ್ಕೊಂಡಿದ್ದಾರೆ, ನನ್ನ ಮಗ ಮೊಬೈಲ್ ನೋಡ್ತಾಯಿದ್ದಾರೆ, ಅವರಿಬ್ಬರ ಜೊತೆ ನಾನು ನಮ್ಮ ಹಸ್ಬೆಂಡ್ ಇಬ್ಬರು ಒಂದು ಜೊತೆ. ನಾವು ಹಿಂಗೆ ಏನೋ ಜೋಕ್ಸ್ ಅಂತ ಅದು ಇದು ಎಲ್ಲ ಮಾತಾಡಿಕೊಂಡು ಹೋಗ್ತಾಯಿದ್ವಿ ನಾವು. ಹೇಳ್ಬೇಕಾದ್ರೆ ತುಂಬಾ ತುಂಬ ಚೆನ್ನಾಗಿತ್ತು. ಆವತ್ತು ಏನೋ ಗೊತ್ತಿಲ್ಲ, ಸ್ವಲ್ಪ ಬಿಸಿಲೇ ಇತ್ತು.
ಚೆನ್ನಾಗಿ ಬಿಸಿಲಿತ್ತಲ್ವ, ನಾವು ಇಲ್ಲಿ ಟೋಲಲ್ಲಿ ಟೋಲ್ ನಮ್ಮ ಕಾರ್ಗೆ ಫಾಸ್ಟ್ಯಾಗ್ ಮಾಡಿಸಿದ್ವಿ. ಅದು ನಾವು ಅಮೌಂಟ್ ಕಟ್ಟಬೇಕಾಗುತ್ತಲ್ಲ ಟೋಲಲ್ಲಿ, ಅಮೌಂಟ್ ಕೊಡೋಕ್ಕಿಂತ ನಾವು ಹಿಂಗೆ ಫಾಸ್ಟಾಗಿ ಮಾಡಿಸ್ಬಿಟ್ರೆ ಅದಾಗದೇ ಅಕೌಂಟಿಂದ ಅಮೌಂಟ್ ಕಟ್ಟಾಗೋ ಥರ ನಾವು ಮಾಡಿಸ್ಕೊಂಡಿದ್ದಿದ್ದು. ಅಲ್ಲಿ ಚೆಕ್ ಪೋಸ್ಟ್ ದಾಟಿ ಟೋಲೆಲ್ಲ ದಾಟಿ ಸ್ವಲ್ಪ ಮುಂದಕ್ಕೆ ಬಂದ್ವಾ, ಬರೋ ಅಷ್ಟರಲ್ಲಿ ಅಲ್ಲಿ ಸ್ವಲ್ಪ ಮುಂದಕ್ಕೆ ಬಂದರೆ ಅಲ್ಲಿ ತೆಂಗಿನಕಾಯಿ, ಎಳನೀರು ಮತ್ತು ಇದು ಫ್ರೂಟ್ಸು ಅವೆಲ್ಲ ಹಿಡ್ಕೊಂಡಿದ್ರು. ತೆಂಗಿನಕಾಯಿ ನೀರು ಕುಡಿತೀರಾ ಅಂದರು. ಹ್ಞೂ ಅಂದೆ. ನಮ್ಮ ಹಸ್ಬೆಂಡ್ ಕೇಳಿದ್ದಕ್ಕೆ ಸರಿ ಇರ್ರಿ ಅಂದ್ಬಿಟ್ಟು ನಿಲ್ಲಿಸಿದ್ರು. ನಿಲ್ಲಿಸಿದ್ದಾದಮೇಲೆ ಅಲ್ಲಿ ನಾನು ಇನ್ನೊಂದು ಆ ಕಡೆ ಹೋಗ್ಬಿಟ್ಟು ಚೇಪೆ ಹಣ್ಣು ತಗೊಂಡೆ. 1 ಕೆಜಿ 80 ರೂಪಾಯಿ ಅಂತ ಅವು ತಗೊಂಡೆ. ತಗೊಂಡು ಬರೋಷ್ಟರಲ್ಲಿ ಇವರು ಇಲ್ಲಿ ತೆಂಗಿನಕಾಯಿ ತಗೊಂಡ್ರು, ಎಳನೀರು. ಎಷ್ಟಿದೆ ಗೊತ್ತಾ, ಒಂದೊಂದು ಒಂದು ಕಾಯಲ್ಲಿ. ನನಗೆ ಒಂದು ಕೊಟ್ಟರು, ತಗೋ ಕುಡಿ ಚೆನ್ನಾಗಿದ್ದಾವೆ ನೀರು ಅಂತ. ಕುಡಿದ್ನಾ, ಕುಡಿತಾಯಿದ್ರೆ ನೀರು ಮುಗಿತಾನೇ ಇಲ್ಲ. ಎಷ್ಟು ಕುಡಿತಾ ಇದ್ದೀನಿ ನೀರು ಬರ್ತಾನೇ ಇದೆ, ಬರ್ತಾನೇ ಇದೆ. ನಂಗೆ ಆ ನೀರು ಕುಡಿದು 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 ನಂಗೆ ಹೊಟ್ಟೆ ತುಂಬೋಯ್ತು, ಸಾಕಾಗಿಬಿಡ್ತು. ಯಾರನ್ನ ಕೇಳಿದ್ರು ನಮಗೆ ಬೇಡ ನಮಗೆ ಬೇಡ ಅಂತಾರೆ. ಸೊ ಅದಕ್ಕೆ ಇನ್ನೇನು ಮಾಡೋದು ಅಂದ್ಬಿಟ್ಟು ಅಷ್ಟಕ್ಕೂ ಯಾಕೆ ದುಡ್ಡು ಕೊಟ್ಟಿದ್ದೀವಲ್ಲ ವೇಸ್ಟ್ ಮಾಡಬಾರ್ದು ಅಂದ್ಬಿಟ್ಟು ಕುಡಿದ್ಬಿಟ್ಟು ಹೋದ್ವಿ. ಅಲ್ಲಲ್ಲೇ ನಿಲ್ಲಿಸ್ಕೊಂಡು ಕಾರು ಹೋದ್ವಿ. ಮತ್ತು ನಮ್ಮಮ್ಮ ಮನೆಯಿಂದನೇ ಟಿಫನ್ ತಿನ್ಕೊಂಬಂದಿದ್ರು, ನಾವು ಚಿಕ್ಕಬಳ್ಳಾಪುರ ತಿಂದಿದ್ವಲ್ಲ. ಮತ್ತು ಮಧ್ಯಾಹ್ನ ಆಯಿತು. ಅಲ್ಲಿ ಎಲ್ಲ ಒಂದು ಕಡೆ ರೋಡ್ ಸೈಡು ಕಾರ್ ನಿಲ್ಲಿಸ್ಬಿಟ್ಟು ಎಷ್ಟಾಗಿತ್ತಂದರೆ 2:30 ಏನೋ ಆಗಿತ್ತು ಟೈಮು. ಆವಾಗ ನಾವು ಮಧ್ಯಾಹ್ನ ಊಟ ತಿನ್ನಬೇಕು ಅಂತ ಹೋದ್ವಿ. ಅಲ್ಲಿ ಚಪಾತಿ ರೈಸು ಎಲ್ಲ ಇತ್ತು. ಅಲ್ಲಿ ತಿಂದ್ಕೊಂಡು ಮತ್ತೆ ಹೋದ್ವಿ ನಾವು. ಹೋದ್ವಿ. ಅದು ನಮಗೆ ಬೆಳಗ್ಗೆ 11 ಗಂಟೆ ಸ್ಟಾರ್ಟ್ ಆಗಿದ್ದು, ನಾವು ಕರೆಕ್ಟಾಗಿ 5:30 ಆಗಿದೆ ನಮ್ಮ ಮಂತ್ರಾಲಯ ರೀಚ್ ಆಗೋ ಅಷ್ಟರಲ್ಲಿ. ಅದು ತಿರುಪತಿಗಿಂತ ದೂರ ಅಂತ ನಮಗೂ ಗೊತ್ತಿಲ್ಲ, ಹತ್ರನೇ ಅಂದ್ಕೊಂಡ್ವಿ ನಾವು. ಅಯ್ಯೋ ಏನು ಮಾಡೋದು, ಕೂತ್ಕೊಂಡಿದ್ದೀವಿ, ಕಾಲು ನೋವು. ನಾವು ಸುಮ್ಮನೆ ಕೂತ್ಕೊಂಡಿದ್ರೆ ನಮ್ಗೆ ಅಷ್ಟು ಕಾಲು ನೋವು ಬಂದರೆ, ಅವ್ರ ಪಾಪ 11 ಗಂಟೆಯಿಂದ ಲಾಂಗ್ ಡ್ರೈವ್ ಮಾಡ್ಕೊಂಬಂದಿದ್ದಾರೆ ಸೆಲ್ಫಾಗಿ, ಅವ್ರಿಗೆ ಇನ್ನೆಷ್ಟು ಆಗಿರಬೇಡ ಅಲ್ವಾ. ನಮಗೂ ಅವಾಗ ಕಷ್ಟ ಅನಿಸ್ತು, ಅಯ್ಯೋ ಪಾಪ ಅನಿಸಿತ್ತು. ನೋಡಿರಿ ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಲ್ಲ, ಆಂಜನೇಯ ಸ್ವಾಮಿ ವಿಗ್ರಹ ಇತ್ತು, ತುಂಬ ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ಇದು ಸ್ವಲ್ಪ ಹತ್ರನೇ ಇತ್ತು ಮಂತ್ರಾಲಯ, ಇನ್ನು ಆ ದೇವ್ರಿಗೇ ಇನ್ನೊಂದು ಸ್ವಲ್ಪ ಇತ್ತು. ಒಟ್ಟಿನಲ್ಲಿ ಹಂಗೋ ಹಿಂಗೋ ನಾವು ಎಷ್ಟು ಒಂದು 2-3 ಟೈಮ್ಸ್ ಏನೋ ನಾವು ಮಂತ್ರಾಲಯ ಹೋಗ್ಬೇಕು ಹೋಗಬೇಕು ಅಂದ್ಕೊಂಡು ಡ್ರಾಪ್ ಆಗಿತ್ತು. ಕೊನೆಗೂ ನಮಗೆ ಕ್ರಿಸ್ಮಸ್ ಹಾಲಿಡೇಸಲ್ಲಿ ದಾರಿ ಕೊಟ್ಟ ರಾಘವೇಂದ್ರ ಸ್ವಾಮಿ. ನಾನು ಹೋಗಿದ್ದೆ ಯಾವಾಗ ಗೊತ್ತಾ? ನಾನು ಫಸ್ಟ್ PU ಅಲ್ಲಿದ್ದೆ, ಆವಾಗ ಹೋಗಿದ್ದೆ. ನಮ್ಮಮ್ಮ ಕರ್ಕೊಂಡು ಹೋಗಿದ್ರು. ನಮ್ಮಮ್ಮ ನಮ್ಮಪ್ಪ ನಾವೆಲ್ಲ ಹೋಗಿದ್ವಿ. ಆವಾಗ ನಮಗೇನು ಅಷ್ಟೊಂದು ಗೊತ್ತಾಗಲ್ಲಲ್ಲ, ಹೋಗಿದ್ದು ನನಗೇನೋ ಅವಾಗ ನೆನಪೇ ಇಲ್ಲ, ಅದು ನೋಡಿರೋ ನೆನಪಿಲ್ಲ. ಮತ್ತು ಇವಾಗ ಹೋಗಿದ್ದೀವಿ ಅಷ್ಟೇ. ಅಂದರೆ ನಮ್ಗೆ ಆವಾಗೂ ಇವಾಗೂ ಎಷ್ಟು ಲಾಟ್ ಆಫ್ ಡಿಫ್ರೆನ್ಸ್ ಅಲ್ವಾ ನೋಡೋದಕ್ಕೆ. ನಾವು ರೂಮ್ ಮಾಡಿದ್ವಿ, ಬುಕ್ಕಿಂಗ್ ಮಾಡ್ಕೊಂಡು ಹೋಗಿದ್ವಿ. ಅಲ್ಲಿ ದೇವಸ್ಥಾನ ಹತ್ರನೇ ಕೊಟ್ಟಿದ್ದರು ನಮಗೆ ರೂಮ್ ಸಿಕ್ಕಿತ್ತು. ಅಂದರೆ ಅಲ್ಲಿ ಕಾರ್ ಪಾರ್ಕಿಂಗ್ ಏನೂ ಇರಲಿಲ್ಲ. ನಾವು ಈ ಕಡೆಯೇ ಪಾರ್ಕಿಂಗ್ ಜಾಗ ಇತ್ತು, ಅಲ್ಲಿ ಪಾರ್ಕಿಂಗ್ ಮಾಡಿದ್ವಿ. ಮಾಡಿಕೊಂಡು ಹಾಗೆಯೇ ಅದು ನಮ್ಮ ಲೊಕೇಶನ್ ಹಾಕ್ಕೊಂಡು, ನಮಗೂ ಗೊತ್ತಾಗಿಲ್ಲ, ಲೊಕೇಶನ್ ಹಾಕ್ಕೊಂಡು ಕಾರು ಯಾರನ್ನೋ ಕೇಳಿದ್ದಕ್ಕೆ, ಇಲ್ಲ ನೀವು ಕಾರ್ ಇಲ್ಲಿ ಪಾರ್ಕಿಂಗ್ ಮಾಡೋಂಗಿಲ್ಲ, ಅದು ಒಳಗಡೆ ಕರೆಸಲ್ಲ, ಎಲ್ಲಾದರೂ ನೀವು ಪಾರ್ಕಿಂಗಲ್ಲಿ ಹೋಗಿ ಹಾಕ್ಬಿಟ್ಟು ಬಂದು ಒಳಗಡೆಗೆ ಹೋಗಿ ಅಂದರು. ಸರಿ ಅಂದ್ಬಿಟ್ಟು ನಾವು ಹಾಗೆ ಮಾಡಿದ್ವಿ. ನೋಡಿರಿ, ನನ್ನ ಮಗ ಬೆರಳು ಹಾಕ್ಕೊಂಡಿದ್ದಾನೆ, ನಮ್ಮಮ್ಮ ನಗ್ತಾ ಇದ್ದಾರೆ, ಏ ನಿಮ್ಮ ಮಮ್ಮಿ ವೀಡಿಯೋ ಮಾಡ್ತಾ ಇದ್ದಾರೆ ಅಂತ. ಆದರೂ ಅವನೇನು ಕಿವಿಗೆ ಹಾಕ್ಕೊಂಡಿಲ್ಲ, ಮೊಬೈಲ್ ನೋಡ್ತಾ ಇದ್ನಲ್ಲ ಅದಕ್ಕೆ. ಅಬ್ಬಾ ಅಂತೂ ರೀಚ್ ಆದ್ವಿ ನಾವು. ಇದು ಬರೀ ಮತ್ತೆ ರೂಮಲ್ಲಿ ಹೋಗಿ ಫ್ರೆಶ್ ಅಪ್ ಆಗಿ ಒಂದು ಹಾಫ್ ಆನ್ ಅವರು ಫ್ರೆಶ್ ಅಪ್ ಆಗಿಬಿಟ್ಟು ಮತ್ತೆ ನಾವು ದೇವ್ರ ದರ್ಶನಕ್ಕೆ ಹೋಗಿದ್ದು. ಅದು ನೆಕ್ಸ್ಟ್ ಬ್ಲಾಗ್ ಬರುತ್ತೆ, ಯಾಕೆಂದರೆ ಫುಲ್ ಲೆಂತಿ ಬ್ಲಾಗ್ ಆದರೆ ನೋಡೋಕ್ಕೆ ಬೋರ್ ಹೊಡೆಯುತ್ತಲ್ಲ, ಅದಕ್ಕೆ ನಾನು ಇಷ್ಟೇ ಮಾಡಿಕೊಂಡೆ. ನೆಕ್ಸ್ಟ್ ಬ್ಲಾಗಲ್ಲಿ ಅದು ಬರುತ್ತೆ, ಓಕೆನಾ? ಮತ್ತು ಅಂತೂ ಇಂತೂ ನಮ್ಮ ಜರ್ನಿ ಚೆನ್ನಾಗಿತ್ತು ಫ್ರೆಂಡ್ಸ್, ಓಕೆನಾ? ಈ ಬ್ಲಾಗು ಹೆಂಗಿತ್ತು ಏನಂತ ನಮಗೆ ಹೇಳಿ. ಇಷ್ಟೇ ಫ್ರೆಂಡ್ಸ್, ಈ ಬ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ನಾಳೆ ಇನ್ನೊಂದು ಹೊಸ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ take care, bye, good night.